Phoenix International School, Shiggavi, district Haveri. ಇದು CBSE New Delhi school ಆಗಿರುತ್ತದೆ. ಇಲ್ಲಿ ವಾಂಟೆಡ್ ಟೀಚರ್ಸನ್ನು ತುಂಬಲು ಇಲ್ಲಿ ಕೆಲವೊಂದಿಷ್ಟು ಹುದ್ದೆಗಳನ್ನು ಕರೆದಿದ್ದಾರೆ. ಎಕ್ಸಲೆಂಟ್ ಟೀಚಿಂಗ್ ಸ್ಟಾಫ್ ಇಲ್ಲಿ ಬೇಕಾಗಿದ್ದಾವೆ. ಇಲ್ಲಿ ಹುದ್ದೆಗಳು NTC Montessori, ಇಲ್ಲಿ BA B.Ed ಆಗಿರಬೇಕು. ಇಲ್ಲಿ ಎರಡು ಪೋಸ್ಟು, ಇಂಗ್ಲೀಷ್ ಎರಡು ಪೋಸ್ಟು, ಕನ್ನಡ ಎರಡು ಪೋಸ್ಟು, ಹಿಂದಿ ಎರಡು ಪೋಸ್ಟು, ಮ್ಯಾಥಮೆಟಿಕ್ಸ್ ಎರಡು ಪೋಸ್ಟು, ಸೈನ್ಸ್ ಎರಡು ಪೋಸ್ಟು, ಸೋಷಿಯಲ್ ಸೈನ್ಸ್ ಎರಡು ಪೋಸ್ಟು, ಕನ್ನಡ ಒಂದು ಪೋಸ್ಟ್, ಇಂಗ್ಲೀಷ್ ಒಂದು, ಹಿಂದಿ ಒಂದು, ಮ್ಯಾಥಮೆಟಿಕ್ಸ್ ಒಂದು, ಸೈನ್ಸ್ ಒಂದು, ಸೋಷಿಯಲ್ ಸೈನ್ಸ್ ಒಂದು. Email ID phoenixschool@gmail.com. Contact number ಇಲ್ಲಿ ಕೆಳಗೆ ಕೊಡಲಾಗಿದೆ. ಈ ಹುದ್ದೆಗೆ ಅರ್ಜಿ ಸಲ್ಲಿಸುವವರು ಇಮೇಲ್ ಮುಖಾಂತರ ತಮ್ಮ ರೆಸ್ಯೂಮನ್ನು ಕಳಿಸಬೇಕು. ಮತ್ತೊಂದು ಹೊಸ ನೇಮಕಾತಿ BMTC conductor, ವಿದ್ಯಾರ್ಥಿ PUC. ಒಟ್ಟು ಹುದ್ದೆಗಳು 2500. ಇಲ್ಲಿ ಕಲ್ಯಾಣ ಕರ್ನಾಟಕ ವಿಭಾಗದ ಹುದ್ದೆಗಳು 214 ಮತ್ತು ಇಲ್ಲಿ ಕಲ್ಯಾಣ ಕರ್ನಾಟಕ ಬಿಟ್ಟು ಉಳಿಕೆ ಹುದ್ದೆಗಳು 2886 ಹುದ್ದೆಗಳು. ಬೇಕಾಗುವ ದಾಖಲೆಗಳು SLC ಅಂಕಪಟ್ಟಿ, PUC ಅಂಕಪಟ್ಟಿ, ಕಂಡಕ್ಟರ್ ಲೈಸೆನ್ಸ್ ಇಲ್ಲಿ ಮುಖ್ಯವಾಗಿ ನಮಗೆ ಬೇಕೇ ಬೇಕು. ಫೋಟೋ ಮತ್ತು ಸಹಿ, ಆಧಾರ್ ಕಾರ್ಡ್, ಕನ್ನಡ ಗ್ರಾಮೀಣ ಇಲ್ಲಿ ತೆಗೆಸಿರಬೇಕು. ಜಾತಿ ಆದಾಯ ಇಲ್ಲಿ ಬೇಕೇ ಬೇಕು. ಕೊನೆಯ ದಿನಾಂಕ 18/5/2024. ಇದೇ ತಿಂಗಳು ಇದು ಅರ್ಜಿ ಸಲ್ಲಿಸಬೇಕು. ಇಲ್ಲಿ 2A 3B ಅಭ್ಯರ್ಥಿಗಳು ₹750 ಅರ್ಜಿ ಶುಲ್ಕ ಇರುತ್ತದೆ. SC, ST category 1 ವಿದ್ಯಾರ್ಥಿಗಳಿಗೆ 500 ಅರ್ಜಿ ಶುಲ್ಕ ಇರುತ್ತದೆ. ಇದು ಬೆಂಗಳೂರು ಮಹಾನಗರ ಪಾಲಿಕೆಯಲ್ಲಿ ಕಂಡುಬರುವಂಥ ಹುದ್ದೆಗಳು. ಈ ಹುದ್ದೆಗಳಿಗೆ ಅರ್ಜಿ ಸಲ್ಲಿಸಲು ಕಂಡಕ್ಟರ್ ಲೈಸೆನ್ಸ್ ಬೇಕೇ ಬೇಕು. ಆದ್ದರಿಂದ ಅತಿ ವೇಗವಾಗಿ ನೀವು ಅರ್ಜಿ ಸಲ್ಲಿಸಿ. ಕೊನೆಯವರೆಗೂ ಇದಕ್ಕೆ ಕಾಯಬೇಡಿ, ಏಕೆಂದರೆ ಸರ್ವರ್ ಪ್ರಾಬ್ಲಮ್ ಉಂಟಾಗಬಹುದು. ಇದೇ ರೀತಿಯ ಉದ್ಯೋಗ ಮಾಹಿತಿಯನ್ನು ಪಡೆಯಬೇಕಾದರೆ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.